ನಮಸ್ಕಾರ ರೀ ಎಲ್ಲರಿಗೂ. ಬರ್ರಿ, ಇವತ್ತು ನಾ ಬದ್ನೆಕಾಯಿ ಬರ್ತಾ ಹೆಂಗೆ ಮಾಡೋದಂತ ಹೇಳ್ತೀನಿ. ಬದ್ನೆಕಾಯಿ ಇರುತ್ತಲ್ಲ ರೀ, ಅದು ಗ್ಯಾಸ್ ಮೇಲೆ ಇಟ್ಟು ಸುಡ್ಬೇಕು ರೀ. ಅದು ಸುಟ್ಟಿಂದ ಭಾಳ ಕಪ್ಪಗಾಗತ್ತೆ ರೀ. ಅದು ಕಪ್ಪಾದ್ಮೇಲೆ ಅದು ಸಿಪ್ಪೆ ಸುಲಿಯಾಕ ಭಾಳ ಈಸಿ ಆಗತ್ತೆ ರೀ. ಅದು ಸುಲಿದ ಮೇಲೆ ಅದು ಬದ್ನೆಕಾಯಿ ತೊಗೊಂಡು ಸುಲಿದು ಪೂರ್ತಿ ಸಣ್ಣಾಗಿ ಕಟ್ ಮಾಡ್ಕೋಬೇಕು ರೀ. ಚಾಕುವಿಂದ ಕಟ್ ಮಾಡ್ಕೊಂಡು ಅದಕ್ಕೆ ಉಳ್ಳಾಗಡ್ಡಿ ಹಾಕ್ಕೋಬೇಕು ರೀ. ಮತ್ತು ಕರ್ಬೇವು ಕೊತ್ತಂಬರಿ ಹಾಕ್ಕೋಬೇಕು ರೀ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ಕೋಬೇಕು ರೀ. ಮತ್ತು ಖಾರ ಪುಡಿ ಹಾಕ್ಕೊಳ್ರಿ, ಗುರಾಳ್ ಪುಡಿ ಹಾಕ್ಕೋಬೇಕು ರೀ. ಹಾಕ್ಕೊಂಡು ರುಚಿಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನು ಪೂರ್ತಿ ಕಲಸ್ಬೇಕು ರೀ. ಕಲಸ್ಕೊಂಡ ನಂತರ ಅದು ಐತಲ್ಲ ರೀ, ಚಂದಾಗ ಕಲಸಿ ಎಲ್ಲ ಕಡೆ ಕೂಡೋ ಹಂಗೆ ಮಾಡ್ಕೋಬೇಕು ರೀ. ಅದನ್ನು ಪೂರ್ತಿ ಕೂಡ್ಸಿದ ಮೇಲೆ ಹಿಂಗಾಗತ್ತೆ ನೋಡಿರಿ ಇದು. ಹಿಂಗಾತಂದ್ರೆ ಅದು ಎಷ್ಟು ಟೇಸ್ಟ್ ಇರ್ತೈತೆ ಅಂದ್ರೆ ಹೇಳೋಕ್ಕಾಗಲ್ಲ ರೀ, ಅಷ್ಟು ಟೇಸ್ಟ್ ಇರ್ತೈತೆ ರೀ. ಒಬ್ಬ ಮನುಷ್ಯ ಒಂದು ರೊಟ್ಟಿ ತಿನ್ನೋ ಅದು ಇತ್ತಪ್ಪ ಅಂದರೆ ಎರಡು ರೊಟ್ಟಿ ತಿಂತಾನೆ ರೀ. ಅದು ಇನ್ಸ್ಟೆಂಟಾಗಿ ಜಲ್ದಿ ಮಾಡ್ಬೋದು ರೀ. ಬರ್ರಿ, ನಮ್ಮ ಚಾನಲ್ಗೆ.